Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಪತ್ರಿಕಾ ಮಾಧ್ಯಮದವರೇ, ದೃಶ್ಯ ಮಾಧ್ಯಮದವರೇ, ದಸರಾ ನಾಡಹಬ್ಬ ಸಮಿತಿಯ ಮೂವತ್ತೇಳನೇ ವರ್ಷದ ದಸರಾ ಉತ್ಸವದ ಅಂಗವಾಗಿ ಕರೆದಂಥ ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನೂ ಕೂಡ ದಸರಾ ನಾಡಹಬ್ಬ ಸಮಿತಿಯ ವತಿಯಿಂದ ತುಂಬು ಹೃದಯದಿಂದ ಸ್ವಾಗತ ಕೋರುತ್ತೇನೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ದಸರಾ ನಾಡಹಬ್ಬ ಸಮಿತಿ ಸ್ಥಾಪನೆ ಆಯಿತು. ಮಾತೃಸಂಸ್ಥೆಯಾದ ಕಾವೇರಿ ಸಂಸ್ಥೆ, ಕಾವೇರಿ ದಸರಾ ಸಮಿತಿ ಉತ್ಸವ ನಡೆಸಿ ಹತ್ತು ವರ್ಷ ಕಳೆದ ನಂತರ ಗೋಣಿಕೊಪ್ಪಲ್ಲಿ ಕೇವಲ ಒಂದು ತೇರಿನಿಂದ ದಸರಾ ಉತ್ಸವ ನಡೀತಾ ಇತ್ತು. ಇದನ್ನು ಮನಗಂಡ ಉತ್ಸಾಹಿಗಳೆಲ್ಲ ನಾವೆಲ್ಲ ಸೇರಿ ದಸರಾ ನಾಡಹಬ್ಬ ಸಮಿತಿಯನ್ನು ರಚನೆ ಮಾಡಿ ಎರಡನೇ ತೇರಿನ ರೂಪದಲ್ಲಿ ಗೋಣಿಕೊಪ್ಪಲಲ್ಲಿ ನಾವು ಸಹ ಆರಂಭಿಸಿದೆವು. ತದನಂತರ ಹಲವಾರು ಯುವಕರು ಉತ್ಸಾಹಿಗಳು ಸೇರಿ ಹತ್ತು ಸಮಿತಿಗಳು ರಚನೆ ಆಯಿತು ಗೋಣಿಕೊಪ್ಪಲಲ್ಲಿ. ಅದರ ನಂತರ ಗೋಣಿಕೊಪ್ಪ ಇತಿಹಾಸದಲ್ಲಿ ಹದಿಮೂರು ತೇರು ಕಾವೇರಿ ದಸರಾ ಸಮಿತಿಯ ವತಿಯ ಮಾತೃಸಂಸ್ಥೆಯೊಂದಿಗೆ ಕೈ ಜೋಡಿಸಿತು. ಎಂ ಕೆ ನಂಜಪ್ಪನವರ ರಜತ ಮಹೋತ್ಸವ ಕಳೆದ ನಂತರ ಕಾವೇರಿ ಸ ದಸರಾ ಸಮಿತಿಯನ್ನು ಗೋಣಿಕೊಪ್ಪಲು ಗ್ರಾಮ ಪಂಚಾಯಿತಿಗೆ ನಡೆಸಲು ಅನುವು ಮಾಡಿಕೊಡಲಾಯಿತು.
ಇದು ಸಂಕ್ಷಿಪ್ತವಾಗಿ ಹಿಂದಿನ ಒಂದು ವರದಿ. ದಸರಾ ನಾಡಹಬ್ಬ ಸಮಿತಿ ಕಳೆದ ಮೂವತ್ತಾರು ವರ್ಷಗಳಿಂದ ಸ್ತಬ್ಧ ಚಿತ್ರ ಪ್ರದರ್ಶನ, ಕೊಡಗಿನಲ್ಲೇ ಪ್ರಥಮ ಎನಿಸಿದಂಥ ಸ್ತಬ್ಧ ಚಿತ್ರ ಪ್ರದರ್ಶನ, ಸಾಮಾಜಿಕ ಕಳಕಳಿಯಿಂದ ರೂಪಿಸ್ತಕ್ಕಂಥ ಸ್ತಬ್ಧ ಚಿತ್ರಗಳು, ಪೌರಾಣಿಕ ಸ್ತಬ್ಧ ಚಿತ್ರಗಳು ಅಳವಡಿಕೆಯೊಂದಿಗೆ ಆರಂಭಗೊಂಡು ಮೂವತ್ತೇಳು ಮೂವತ್ತಾರು ವರ್ಷ ಕಳೆದಿದೆ. ಇದು ಮೂವತ್ತೇಳನೇ ವರ್ಷಕ್ಕೆ ನಾವು ಕಾಲಿಸಿದ್ದೇವೆ. ನನ್ನ ಅನುಭವದಲ್ಲಿ ಗೋಣಿಕೊಪ್ಪಲು ದಸರಾದಲ್ಲಿ ಮೂವತ್ತೆರಡು ಸ್ತಬ್ಧ ಚಿತ್ರಗಳು ಭಾಗವಹಿಸಿದ್ದು ಇತಿಹಾಸವಾಗಿದೆ. ತದನಂತರ ಇಪ್ಪತ್ತೈದು, ಇಪ್ಪತ್ತು ಹೀಗೆ ನಡೆದುಕೊಂಡು ಬಂದಂಥ ಸ್ತಬ್ಧ ಚಿತ್ರ ಪ್ರದರ್ಶನ ಹಲವಾರು ಕಾರಣಗಳ ಆರ್ಥಿಕ ಪರಿಸ್ಥಿತಿಯ ಮುಗ್ಗಟ್ಟಿನಿಂದ ಮತ್ತು ನಮಗೆ ಸರ್ಕಾರದಿಂದ ಕೊಡತಕ್ಕ ಅನುದಾನದಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ ಆದಂಥ ಸಂದರ್ಭದಲ್ಲಿ ನಾವು ಕೊಡ್ತಕ್ಕಂಥ ನಗದು ಬಹುಮಾನ ಸಾಲದೆಂಬ ಅಭಿಪ್ರಾಯ ಸ್ತಬ್ಧಚಿತ್ರ ಮಾಡುವಾಗಲಿ ಮೂಡಿಬಂತು. ಇದು ಕೇವಲ ಹಣಕ್ಕಾಗಿ ಮಾಡೋದಲ್ಲ, ಗೋಣಿಕೊಪ್ಪಲಿನಲ್ಲಿ ಒಂದು ರಂಜನೆ ಬೇಕು. ದಸರಾದ ಉತ್ಸವದಲ್ಲಿ ಎಲ್ಲರೂ ತಲೆಯಿಂದ ಕೂಟದಿಂದ ಹಿಡಿದು ಮೂಲೆ ಮೂಲೆಯಿಂದ ತಮ್ಮ ಸಂಸಾರದೊಂದಿಗೆ ಬಂದು ನೋಡುವಂಥ ಒಂದು ಮಧ್ಯಾಹ್ನದ ಒಂದು ವ್ಯವಸ್ಥೆ ಇದ್ದರೆ ಅದು ದಸರಾ ನಾಡಹಬ್ಬ ಸಮಿತಿಯ ಸ್ತಬ್ಧ ಚಿತ್ರ ಪ್ರದರ್ಶನ. ಪ್ರೋತ್ಸಾಹಗಳು ಕಡಿಮೆ ಆಗ್ತಾ ಬಂತು. ಕಳೆದ ಎರಡು ವರ್ಷಗಳಿಂದ ಕೆಲವು ಜನರು ಮಾತ್ರ ಇದ್ದ ಉತ್ಸಾಹದಿಂದ ಬರ್ತಾ ಇದ್ದಾರೆ. ನಾವು ಸರ್ಕಾರದ ಎಮ್ ಎಲ್ ಎ ಮುಖಾಂತರ ಕೆ ಜಿ ಬೋಪಯ್ಯನವರು ಇದ್ದಾಗಲೇ ನಾವು ನಮ್ಮ ಬೇಡಿಕೆಯನ್ನು ಸಲ್ಲಿಸಿ ಸರ್ಕಾರದಿಂದ ಇದಕ್ಕೆ ಸ್ಪಂದನೆ ನೀಡುವಂಥ ಸ್ತಬ್ಧ ಚಿತ್ರಗಳು ಬರಲಿಕ್ಕೆ ಆರಂಭವಾಯಿತು. ಕಳೆದ ಬಾರಿ ಕೂಡ ಇಲ್ಲಿಯ ಶಾಸಕರಾದಂಥ ಪೊನ್ನಣ್ಣವರ ಆದೇಶದ ಮೇರೆಗೆ ಏಳೆಂಟು ಸ್ತಬ್ಧ ಚಿತ್ರಗಳು ಭಾಗವಹಿಸಿದವು. ಜನಾಭಿಪ್ರಾಯದ ಪ್ರಕಾರ ಸ್ತಬ್ಧಚಿತ್ರ ಪ್ರದರ್ಶನದಲ್ಲಿ ಸ್ವಲ್ಪ ಕುಂಠಿತವಾಗಿದೆ. ತಾವು ಪ್ರಯತ್ನ ಪಡಬೇಕು, ಮುಂದಕ್ಕೆ ಅದನ್ನ ಚೆನ್ನಾಗಿ ಮಾಡಬೇಕು. ಅದು ನಿಜವಾಗ್ಲೂ ಉತ್ತಮವಾದಂಥ ಒಂದು ಕಾರ್ಯಕ್ರಮವಾಗಿದೆ ಅಂತ ಹೇಳೋ ಅಭಿಪ್ರಾಯ ಮನಗಂಡು ಈ ವರ್ಷ ದಸರಾ ನಾಡಹಬ್ಬ ಸಮಿತಿ ಅಧ್ಯಕ್ಷನಾಗಿ ಪ್ರಭಾಕರ್ ನೆಲ್ತಾಯ ನಾನು ಆಯ್ಕೆಯಾಗಿದ್ದೇನೆ. ಅದರಂತೆ ಕಾರ್ಯಾಧ್ಯಕ್ಷರಾಗಿ ಕಂಜಿ ತಂಡ ಪ್ರವೀಣ್ ಅವರು ಹಿಂದಿನ ಸಾಲಿನ ಅಧ್ಯಕ್ಷರಾಗಿದ್ದರು, ಅವರು ಕೂಡ ಮುಂದುವರೆದಿದ್ದಾರೆ. ಗೌರವ ಅಧ್ಯಕ್ಷರಾಗಿ ಋಷಿ ಕಾವೇರಪ್ಪನವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಈ ಒಂದು ಇವತ್ತು ಉಪಸ್ಥಿತಿರತಕ್ಕಂಥ ಪ್ರಧಾನ ಕಾರ್ಯದರ್ಶಿ ಸುದರ್ಶನ್ ಬಾಗಿತಾಯ, ಕಳೆದ ಬಾರಿ ಕೂಡ ಕೋಶಾಧಿಕಾರಿಯಾಗಿ ಭಾಗವಹಿಸಿದಂಥ ರಜಿತ್ ಕುಟ್ಟ ಹಾಗೂ ಸದಸ್ಯರಾದ
ಹಿರಿಯ ಸದಸ್ಯರು
ಹಿರಿಯ ಸದಸ್ಯರಾದ ಸುಬ್ರಹ್ಮಣ್ಯ ಎಂ ಜಿ ಅವರು ಉಪಸ್ಥಿತರಿದ್ದಾರೆ.
ಎಂ ಜಿ
ಈ ಬಾರಿ ನಮ್ಮ ಪ್ರಯತ್ನದಿಂದ ಈಗಾಗಲೇ ಮಾಹಿತಿ ಬಂದ ಪ್ರಕಾರ ನಾಲ್ಕೈದು ಸ್ತಬ್ಧಚಿತ್ರಗಳು ಹೊಸದಾಗಿ ಸೇರ್ಪಡೆಯಾಗುವಂಥ ಒಂದು ಸಾಧ್ಯತೆ ಇದೆ. ಈಗಾಗಲೇ ನಾವು ನನ್ನ ಪ್ರಯತ್ನದಿಂದ ಇಂಡಿವಿಜುವಲ್ ಆಗಿ ಹೋಗಿ ಅವರನ್ನು ಕನ್ವಿನ್ಸ್ ಮಾಡಿ ಬರುವಂಥ ವ್ಯವಸ್ಥೆ ಮಾಡಿದ್ದೇನೆ. ಎಲ್ಲರೂ ನಮ್ಮ ಸದಸ್ಯರು ಕೂಡ ಸ್ತಬ್ಧಚಿತ್ರಗಳು ಜಾಸ್ತಿ ಆಗಬೇಕು ಅಂತೇಳಿ ಮನೋಭಾವನೆ ಎಲ್ಲರನ್ನೂ ಬ ಭಾಗವಹಿಸುವಂತೆ ಮಾಡುವಂಥ ಪ್ರಯತ್ನದಲ್ಲಿದ್ದಾರೆ. ಸ್ನೇಹಿತರಾದ ಜಗದೀಶ್ ಅವರು ಕೂಡ ಆಗಲೇ ಮಾತಾಡುವಾಗ ಹೇಳಿದ್ರು, ವಿರಾಜಪೇಟೆಯಿಂದ ಕೂಡ ಒಂದು ಸ್ತಬ್ಧಚಿತ್ರ ಬರುವ ಸಾಧ್ಯತೆ ಇದೆ ಅಂತೇಳಿ. ಅದೇ ರೀತಿ ದಿನೇಶ್ ಅವರ ಪ್ರಯತ್ನದಿಂದ ತಿತಿಮತಿ ಕಳೆದ ಬಾರಿ ಬಂದಂಥ ಒಂದು ಸ್ತಬ್ಧಚಿತ್ರ ಈ ವರ್ಷ ಮುಂದುವರಿಸಲು ಒಂದು ತಾವು ಪ್ರಯತ್ನ ಪಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ನಾವು ಕೂಡ ಅದರ ಬಗ್ಗೆ ನಾವು ಮಾತನಾಡ್ತೇವೆ. ಇದಿಷ್ಟು ಈ ವರ್ಷದ ಸ್ತಬ್ಧಚಿತ್ರದ. ಕಳೆದ ಬಾರಿ ಕೂಡ ನಾವು ನಗದು ಬಹುಮಾನ ನೀಡಿದ್ದೇವೆ. ಅದೇ ರೀತಿ ಈ ವರ್ಷವೂ ಕೂಡ ಕಳೆದ ಬಾರಿಗಿಂತ ಕಮ್ಮಿಯಾಗಿ ಕೊಡೋದಿಲ್ಲ, ಅದೇ ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನು ಮಾಡ್ತೇವೆ. ಮತ್ತು ಭಾಗವಹಿಸಿದ ಎಲ್ಲ ಸ್ತಬ್ಧಚಿತ್ರಗಳು ಕೂಡ ಒಂದು ನಮ್ಮಲ್ಲಿ ಆದಷ್ಟು ಕಲೆಕ್ಷನ್ನು ಇದೆಲ್ಲ ನೋಡಿ ಆದಷ್ಟು ನಾವು ಇಂಡಿವಿಜುವಲ್ ಆಗಿ ಒಂದೊಂದು ತಂಡಕ್ಕೆ ಇಷ್ಟಿಷ್ಟು ಅಂತೇಳಿ ನಿಗದಿಪಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ.
ಸರ್ಕಾರದ.
ಸರ್ಕಾರದ ಬರ್ತಕ್ಕಂಥ ಇದಕ್ಕೆ ನಾವು ಪ್ರೋತ್ಸಾಹಪೂರ್ವಕವಾಗಿ ಅವರಿಗೆ ಎಲ್ಲರಿಗೂ ಕೂಡ ನೆನಪಿನ ಕಾರಣೆಯ ಬಟ್ಟಲನ್ನು ನಾವು ಕೊಡ್ತಾ ಇದ್ದೇವೆ ಹಿಂದಿನಿಂದಲೂ, ಅದನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ. ಅದೇ ರೀತಿ ಸ್ತಬ್ಧಚಿತ್ರದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೂಡ ತಾವು ಈಗಾಗಲೇ ನಮ್ಮ ನೋಡ್ತಾ ಇದ್ದಾಗ ಪ್ರಥಮ, ದ್ವಿತೀಯ, ತೃತೀಯ ಆಕರ್ಷಕ ಪಾರಿತೋಷಕವನ್ನು ನೀಡ್ತೇವೆ. ಭಾಗವಹಿಸಿದ ಎಲ್ಲರಿಗೂ ಕೂಡ ನೆನಪಿನ ಕಾಣಿಕೆ ರೂಪದಲ್ಲಿ ಪಾರಿತೋಷಕವನ್ನು ನೀಡಲು ಇಚ್ಛಿಸ್ತೇವೆ. ಇದಿಷ್ಟು ನಮ್ಮ ಈ ವರ್ಷದ ಕಾರ್ಯಕ್ರಮ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.